ತೊಡಿಕಾನ ಶ್ರೀ ಮಲ್ಲಿಕಾರ್ಜುನ ಭಜನಾ ಮಂಡಳಿ ವತಿಯಿಂದ ಶ್ರೀ ಕೃಷ್ಣ ಜನ್ಮಾಷ್ಟಮಿ ಪ್ರಯುಕ್ತ ವಿವಿಧ ಸಾಂಸ್ಕೃತಿಕ ಕ್ರೀಡಾ ಸ್ಪರ್ಧಾ ಕಾರ್ಯಕ್ರಮದ ಉದ್ಘಾಟನೆ ತೊಡಿಕಾನ ಶ್ರೀ ಮಲ್ಲಿಕಾರ್ಜುನ ದೇವಳದ ಅಕ್ಷಯ ಮಂದಿರದಲ್ಲಿ ನಡೆಯಿತು. ಮಾಜಿ ಸಚಿವರಾದ ಎಸ್ ಅಂಗಾರ ಕಾರ್ಯಕ್ರಮವನ್ನು ಉದ್ಘಾಟಿಸಿದರು. ಈ ಸಂದರ್ಭದಲ್ಲಿ ಮಾಜಿ ಸಚಿವ ಅಂಗಾರ, ರಕ್ತದಾನಿ PB Sudhakar Rai ಅವರನ್ನು ಭಜನಾ ಸಂಘದ ವತಿಯಿಂದ ದೇವಳದ ವ್ಯವಸ್ಥಾಪನಾ ಸಮಿತಿ ನಿಕಟಪೂರ್ವ ಅಧ್ಯಕ್ಷರಾದ ಶ್ರೀ ಕಿಶೋರ್ ಕುಮಾರ್ ಅವರು ಸನ್ಮಾನಿಸಿದರು. ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ SP Sundar Bajinadka ವೇದಿಕೆಯಲ್ಲಿ ಉಪಸ್ಥಿತರಿದ್ದರು. ಭಜನಾ ಸಂಘದ ಅಧ್ಯಕ್ಷರಾದ ಚಂದ್ರಶೇಖರ್ ಸ್ವಾಗತಿಸಿ ಸುರೇಶ್ ಡಿ ಕಾರ್ಯಕ್ರಮ ನಿರೂಪಿಸಿದರು.
ಜನ್ಮ ಬಂದಿದೆ. ಆ ಜನ್ಮದ ಹಿನ್ನೆಲೆ ಏನು? ಆ ಜನ್ಮ ಯಾಕೆ ತಾಳಿತು? ಮುಂದೆ ಏನಾಯಿತು ಅನ್ನತಕ್ಕಂಥ ವಿಷಯವನ್ನ ನಾವು ತಿಳ್ಕೊಳ್ಳುವಂಥದ್ದು ಅತಿ ಪ್ರಮುಖವಾಗಿರತಕ್ಕಂಥ ವಿಚಾರ. ನಾವೆಲ್ಲರೂ ಕೂಡ ಧರ್ಮದ ಬಗ್ಗೆ ಎಲ್ಲ ಕಡೆಯಲ್ಲಿ ಉಲ್ಲೇಖವನ್ನು ಮಾಡ್ತೇವೆ. ಹಾಗಿದ್ರೆ ಧರ್ಮ ಎಲ್ಲಿದೆ? ಆ ಧರ್ಮದ ಅನುಷ್ಠಾನವನ್ನ ನಾವು ಹೇಗೆ ಮಾಡಿಕೊಳ್ಳಬೇಕು? ಆ ರೀತಿಯಲ್ಲಿ ಧರ್ಮದ ಅನುಷ್ಠಾನವನ್ನ ಮಾಡಿದಾಗ ನಮ್ಮನ್ನು ಹೇಗೆ ಧರ್ಮ ರಕ್ಷಣೆ ಮಾಡ್ತದೆ? ಇದು ಅತ್ಯಂತ ವಿಶೇಷವಾಗಿರತಕ್ಕಂಥ ವಿಷಯಗಳು. ಶ್ರೀಕೃಷ್ಣ ಜನ್ಮ ತಾಳಬೇಕಾದ್ರೆ ಒಬ್ಬ ಕಂಸ ಅನ್ನುವಂಥ ರಾಜ ಇದ್ದ. ಆ ಕಾಪಾಡುವಂಥ ಒಂದು ಕೆಲಸವನ್ನ ಪುರಾತನ ಕಾಲದಲ್ಲೂ ಇಲ್ಲಿ ಮಾಡಿದ. ಆ ರೀತಿಯ ಮಣ್ಣಿನ ಗುಣ, ಆ ರೀತಿಯ ಮಣ್ಣಿನ ಸತ್ವ ಮನುಷ್ಯರಾಗಿರ್ತಕ್ಕಂಥ ನಮ್ಮಲ್ಲಿ ಕೂಡ ಅದು ಸ್ವಾಭಾವಿಕವಾಗಿ ಬರುವಂಥ ಒಂದು ಕೆಲಸಗಳು ನಡೀತಾ ಬಂದಿದೆ. ಅಂದ್ರೆ ನಮಗೆ ನಮ್ಮ ಕುಟುಂಬದಲ್ಲಿ ಒಂದು ಮನೆತನ ಅಂತ ಇದೆ. ಮನೆ ಇದೆಯೋ ಆ ಮತಗಳನ್ನ ವಿರೋಧ ಮಾಡಬೇಕಂತ ಮಾಡಬೇಕಾ? ವಿರೋಧವನ್ನು ಕೂಡ ಮಾಡುವಂತ ಅವಶ್ಯಕತೆಗಳಿದೆ. ಆದರೆ ಮತಗಳು ಇವತ್ತು ನಮ್ಮ ಧರ್ಮದ ಮೇಲೆ ಅಧರ್ಮದ ರೀತಿಯಲ್ಲಿ ನಡ್ಕೊಳ್ಳುವಂತ ರೀತಿ ಏನಿದೆ, ಅದನ್ನು ನಾವು ವಿರೋಧಿಸಲೇಬೇಕು. ಇಲ್ಲದೆ ಹೋದರೆ ಕಂಸನ ರಾಜಾಡಳಿತದಲ್ಲಿ ಕಂಸ ಯಾವ ರೀತಿಯ ಅನ್ಯಾಯ, ಅನಾಚಾರ, ಕೊಲೆಯನ್ನ ಮಾಡಿದನ, ಅದನ್ನ ಯಾರು ಮಾಡಿದ್ರ ಅವರು ಕೂಡ ಅನುಭವಿಸುವಂತ ಒಂದು ಕಾಲದ ಪರಿಸ್ಥಿತಿ ಇತ್ತು. ಅಂದ್ರೆ ಕೊನೆಯಲ್ಲಿ ನಮಗೆಲ್ಲರಿಗೂ ಕೂಡ ಅನುಭವಿಸುವಂತ ಒಂದು ಕಾಲಘಟ್ಟ ಇದೆ. ಆ ರೀತಿಯ ಕಾಲಘಟ್ಟದಲ್ಲಿ ಆ ಕಾಲ ಯಾರನ್ನೂ ಕೂಡ ಬಿಡುವುದಿಲ್ಲ. ಆ ಕಾಲ ಎಲ್ಲರಿಗೆ ಯಾವ ಯಾವ ರೀತಿಯ ಶಿಕ್ಷೆಯನ್ನು ಕೊಡಬೇಕಾ, ಅದು ಕೊಟ್ಟೇ ಕೊಡ್ತದೆ. ಆ ಸಮಯದಲ್ಲಿ ನಮಗೆ ಯಾರು ಕೂಡ ಇನ್ಫ್ಲುಯೆನ್ಸ್ ಮಾಡೋದಿಲ್ಲ. ನಾವೀಗ ನೋಡ್ಬೋದು, ನಾವು ರಾಜಕೀಯದಲ್ಲಿ ಕೆಲವು ಇನ್ಫ್ಲುಯೆನ್ಸ್ ಇರ್ಬೋದು, ಬೇರೆ ಬೇರೆ ರೀತಿಯ ಇನ್ಫ್ಲುಯೆನ್ಸ್ ಇರ್ಬೋದು, ಅದು ಎಲ್ಲವನ್ನು ಕೂಡ ಮಾಡಬಹುದು. ಆದರೆ ಆ ಕಾಲ ಬಂದ ಸಮಯದಲ್ಲಿ ಆ ಕಾಲ ಕೊಡುವಂಥ ತೀರ್ಮಾನ ಏನಿದೆ, ಆ ತೀರ್ಮಾನವನ್ನ ಯಾರು ಕೂಡ ತಡೆಯಲಿಕ್ಕೆ ಸಾಧ್ಯ.
ನಿರಂತರವಾಗಿ ನಡೀತಾ ಇದೆ, ಎಲ್ಲ ಊರಿನಲ್ಲಿ ನಡೀತಾ ಇದೆ. ನಿಮ್ಗೆಲ್ಲ ಗೊತ್ತಿದೆ, ಪ್ರತಿ ವರ್ಷ ಭಜನಾ ಮಂಡಳಿಯ ಮತ್ತು ತೊಡಿಕಾನ ಕ್ಷೇತ್ರದ ಒಂದು ಸಮಿತಿಯ ಆಶ್ರಯದಲ್ಲಿ ನಡೆಯುವಂಥ ಈ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಚಂದ್ರಶೇಖರ್ ಅವರು ಇರ್ಬೋದು, ಅದಕ್ಕೆ ಹಿಂದಿನ ಅಧ್ಯಕ್ಷರುಗಳು ಇರ್ಬೋದು, ಅವರು ನಿರಂತರವಾಗಿ ನಡೆಸಿಕೊಂಡು ಬರ್ತಾ ಇದ್ದಾರೆ. ನನಗೆ ತುಂಬಾ ಸಂತೋಷದ ವಿಷಯ ಏನು ಅಂತ ಹೇಳಿದ್ರೆ, ಇಲ್ಲಿ ಇರುವ ಪುಟಾಣಿಗಳು ಮತ್ತು ಮಾತೆಯರು ಇದರಲ್ಲಿ ಪಾಲ್ಗೊಳ್ತಾ ಇದ್ದೀರಾ. ಬಹುಶಃ ನೀವಿಷ್ಟು ಮಂದಿ ಸೇರುವುದೇ ನಮಗೆ ಅಂಗರಿಗೆ ನಮ್ಮ ಭಾಷಣ ಕೇಳಲಿಕ್ಕೆ ಅಲ್ಲ ಅಂತ ಗೊತ್ತಿದೆ. ಆದರೂ ನಾವು ಕರೆದು ಸನ್ಮಾನ ಮಾಡಿದ್ದಕ್ಕೆ ಕೃತಜ್ಞತೆ ಒಂದು ಹೇಳ್ಬೇಕಲ್ಲ. ಮಕ್ಕಳನ್ನು ಕೂತ್ಕೊಳಿಸಿ ಆಟ ಆಡುವ ಈ ಸಮಯದಲ್ಲಿ ನಾವು ಭಾಷಣ ಮಾಡಿದ್ರೆ ನನಗೆ ಖಂಡಿತ ಗೊತ್ತಿದೆ ನೀವೆಲ್ಲ ಕಿರಿಕಿರಿ ಮಾಡ್ತಾ ಇದ್ದೀರಾ ಅಂತ. ಆದರೆ ಇಷ್ಟು ಸಹಿಸಿಕೊಂಡಿದ್ದೀರಾ ನಮ್ಮನ್ನು, ಇನ್ನೊಂದಷ್ಟು ಹೊತ್ತು ಸಹಿಸಿಕೊಳ್ಳಿ. ಪುಟಾಣಿ ಮಕ್ಕಳೇ, ನೀವು ನಮ್ಮ ಸಮಾಜವನ್ನು ಮುಂದೆ ಕೊಂಡೋಗ್ಬೇಕಾದವರು. ಬಹುಶಃ ನಾವೆಲ್ಲ ಈಗ ಎಕ್ಸ್ಪೈರ್ ಪ್ರಾಡಕ್ಟ್ಗಳು ಅಂತಂದ್ರೆ ಅವರು ರಿಟೈರ್ಡ್ ಟೈರ್ ಆಗಿದ್ದಾರೆ. ನಾವು ಒಂದು ಉದ್ಯೋಗ ಇಲ್ಲ ಕಾರಣ ನಮಗೆ ರಿಟೈರ್ಡ್ ಇಲ್ಲ, ಆದ ಕಾರಣ ನಮ್ಮದು ವ್ರತ ನಡೀತಾ ಇದೆ. ಸೊ ನೀವು ಆದರ್ಶವನ್ನು ಮುಂದೆ ಕೊಂಡೋಗ್ಬೇಕು, ನಮ್ಮ ಸಂಸ್ಕೃತಿಯನ್ನು ಮುಂದೆ ಕೊಂಡೋಗ್ಬೇಕು. ಇದು ಕೇವಲ ಒಂದು ಸಾಂಸ್ಕೃತಿಕ ಕಾರ್ಯಕ್ರಮ ಅಲ್ಲ, ನಮ್ಮ ಒಂದು ಸಮಾಜಕ್ಕೆ ಪಾಠ. ಶ್ರೀಕೃಷ್ಣ ಪರಮಾತ್ಮ ಆದದ್ದು ಹುಟ್ಟಿದ್ದಲ್ಲ. ಹುಟ್ಟಿದಾಗ ಅವರಿಗೆ ಜಾಗ ಇರಲಿಲ್ಲ. ತಂದೆ ತಾಯಿ ಬಿಟ್ಟು ಎಲ್ಲೋ ಹೋಗಿ ಇನ್ನೊಂದು ಸ್ಥಳದಲ್ಲಿ ಬದುಕುವಂತ ಪರಿಸ್ಥಿತಿ ಬಂದಾಗ ಸಮಾಜದಲ್ಲಿದ್ದ ಎಲ್ಲ ಲೋಪದೋಷಗಳನ್ನು ಮೆಟ್ಟಿ ತನ್ನ ಒಳ್ಳೆತನದಿಂದ ಎದ್ದುಕೊಂಡು ಬಂದು ಅವರು ಮರಣ ಆದದ್ದು ಪರಿಸ್ಥಿತಿ ಕೂಡ ನಿಮ್ಗೆ ಗೊತ್ತಿದೆ. ಇದಕ್ಕೆಲ್ಲ ಕಾರಣ ಅವರು ಬದುಕಿದ ರೀತಿಯಲ್ಲಿ ಹೇಗೆ ಶ್ರೀಕೃಷ್ಣ ಪರಮಾತ್ಮ ಬದುಕಿದ್ದಾರೆ, ಅದನ್ನು ಆದರ್ಶವಾಗಿ ತೆಗೆದುಕೊಂಡು ಅವರು ಮಾಡಿದಂಥ ಒಳ್ಳೆಯ ಕೆಲಸಗಳನ್ನು ಅವರು ಮಹಾಭಾರತದಲ್ಲಿ ಅದನ್ನು ಭಗವದ್ಗೀತೆ ಮುಖಾಂತರ ಪ್ರಪಂಚಕ್ಕೆ ಹೇಳಿದ್ದಾರೆ. ಮನುಷ್ಯ ಹುಟ್ಟುವುದು ಸಾಯುವುದು ಮಧ್ಯೆ ನೀನೇನು ಮಾಡ್ತೀಯ, ಅದನ್ನು ಹೇಗೆ ಮಾಡ್ತೀವಿ? ಎಲ್ಲರೂ ಒಂದು ಬದುಕ್ತಾರೆ, ಸಾಯ್ತಾರೆ, ಅದನ್ನು ಹೇಗೆ ಮಾಡ್ತೀವಿ ಅಂತ, ಹೇಗೆ ಮಾಡಬೇಕು ಅಂತ ಹೇಳುವುದನ್ನು ಭಗವದ್ಗೀತೆ ಹೇಳಿದೆ. ಸೊ ಈ ಕಾರಣಕ್ಕೆ ಶ್ರೀಕೃಷ್ಣ ಪರಮಾತ್ಮ ಆಗಿದ್ದಾರೆ. ನಮ್ಮೆಲ್ಲ.
ಈ ಮಧ್ಯೆ ನಾನು ಈ ತೊಡಿಕಾನ ಗ್ರಾಮ ಅತ್ಯಂತ ಹೆಚ್ಚು ನಮಗೆ ಕೊಟ್ಟಿದ್ರೆ ಅದು ತೊಡಿಕಾನ ಗ್ರಾಮ. ಅನಂತೋಡು ಗ್ರಾಮವನ್ನು ಸೇರಿಸಿ ನಮಗೆ ಅಧಿಕಾರ ಕೊಟ್ಟಿದೆ, ಅವಕಾಶ ಕೊಟ್ಟಿದೆ, ವೇದಿಕೆ ಕೊಟ್ಟಿದೆ. ನಾವು ಈ ಗ್ರಾಮಕ್ಕೆ ನಾನೇನು ವೈಯಕ್ತಿಕವಾಗಿ ಮಾಡಿದ್ದಿಲ್ಲ. ಆದರೂ ನೀವು ನನ್ನನ್ನು ಕರೆದು ಗೌರವಿಸಿದ್ರೆ ಅದನ್ನು ನಾನು ಈ ಮಲ್ಲಿಕಾರ್ಜುನನ ಪ್ರಸಾದ ಅಂತ ಸ್ವೀಕಾರ ಮಾಡ್ತೇನೆ. ನಮ್ಮನ್ನು ಗೌರವಿಸಿದ್ದೀರಾ. ಒಳ್ಳೆ ಕೆಲಸ ಮಾಡಿದ್ದು ಅಂಗಾರನ್ನು ಗುರುತಿಸುವುದು. ಅಧಿಕಾರದಲ್ಲಿದ್ದಾಗ ಎಲ್ಲರೂ ಬೆನ್ನು ತಟ್ತಾರೆ. ಬಹುಶಃ ನನಗೆ ಅತ್ಯಂತ ಸಂತೋಷದ ಕ್ಷಣ ಏನು ಅಂತ ಹೇಳಿದ್ರೆ, ಅಧಿಕಾರ ಇಲ್ಲದೆಲ್ಲ ನೀವು ಕಂಡು ಅಂಗಾರನ್ನು ಗುರುತಿಸಿದ. ನಿಮ್ಗೆ ರಾಜಕಾರಣಿಗಳು ಸಿಗ್ಬೋದು, MLAಗಳು, MPಗಳು ಸಿಗ್ಬೋದು, ಆದ್ರೆ ಅಂಗಾರನಂತ ಸಜ್ಜನ ರಾಜಕಾರಣಿ ಸಿಗ್ಲಿಲ್ಲ. ನಾನು ಈ 30 ವರ್ಷದಿಂದ ಅತ್ಯಂತ ಹೆಚ್ಚು ಹತ್ತಿರದಿಂದ ಅಂಗಾರನ್ನು ಬಲ್ಲೆ. ಯಾವಾಗಲೂ ಸುಧಾಕರಣ್ಣ ಮೇಲೆ ಹೋಗ್ತೀವಿ, ಸುಧಾಕರ್ ಅಂತ ಹೇಳುವ ಮಟ್ಟಕ್ಕೆ ಬರಲಿಲ್ಲ. ಒಂದೇ ತರ ಇತ್ತು. ಇದು ಎಲ್ಲರಿಗೂ ಸಾಧ್ಯ ಇಲ್ಲ ಸರ್. ಅಧಿಕಾರ ಬಂದಾಗ ಇದು ಎಲ್ಲರಿಗೂ ಆಗುದಿಲ್ಲ.